Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾವಾಗ ಫಸ್ಟ್ ಟೈಮ್ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಸೆವೆನ್ ಸೆವೆನ್ ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ಯಾರಿಗೆ ಜಾಯ್ನ್ ಆಗುವಂಥ ಇಂಟ್ರೆಸ್ಟ್ ಇದೆಯೋ ವರ್ಕ್ಶಾಪ್ಗೆ ಜಾಯ್ನ್ ಆಗಬಹುದು. ಏಳನೇ ತಾರೀಕಿರುತ್ತೆ, ಸಂಡೇ, ಜುಲೈ, ನಾಲ್ಕು ಗಂಟೆಯಿಂದ ಆರು ಗಂಟೆ ಇರುತ್ತೆ. ಎರಡು ಅವರ್ ವರ್ಕ್ಶಾಪ್ ಇರುತ್ತೆ. ಈ ಟೆಕ್ನಿಕ್ಸ್ನ ಯೂಸ್ ಮಾಡಿ ಟ್ವೆಂಟಿ ಟ್ವೆಂಟಿ ಫೋರ್ ಜುಲೈ ಒಳಗಡೆ ನಿಮ್ಮ ಯಾವ ವಿಶ್ ಫುಲ್ಫಿಲ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಅದನ್ನು ಹೇಗೆ ಅಚೀವ್ ಮಾಡೋದು ಅನ್ನೋದ್ರ ಬಗ್ಗೆ ಇಲ್ಲಿ ನಾನು ಟೆಕ್ನಿಕ್ಸ್ನ ಹೇಳ್ಕೊಟ್ಟು ಮತ್ತು ಅದನ್ನು ಅಚೀವ್ ಮಾಡೋದ್ರ ಬಗ್ಗೆ ಗೈಡೆನ್ಸ್ ಸಹ ಕೊಡ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಈ ಒಂದು ವರ್ಕ್ಶಾಪ್ಗೆ ಜಾಯಿನ್ ಆಗಬಹುದು. ಇದು ನನ್ನ ವಾಟ್ಸಪ್ ನಂಬರ್. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ಓಕೆ, ಈ ಒಂದು ರೀಡಿಂಗ್ನ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ನೆನಪನ್ನು ಮಾಡ್ಕೋತಾ ಇರಿ. ಹಾಗೆಯೇ ಡಕ್ ಬಗ್ಗೆ ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ವಾಚ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮನ್ನು ಜಾಸ್ತಿ ಲವ್ ಮಾಡಬೇಕು, ನಿಮ್ಮ ಮಧ್ಯ ಬಾಂಡಿಂಗ್ ಚೆನ್ನಾಗಿರಬೇಕು, ಹಸ್ಬೆಂಡ್ ವೈಫ್ ಲವ್ ಜಾಸ್ತಿ ಆಗಬೇಕು, ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿರಬೇಕು ಅಂದರೆ ಈ ಒಂದು ಡಕ್ನ ನೀವು ಯೂಸ್ ಮಾಡಬೇಕಾಗತ್ತೆ. ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆಯೇ ಕೀ ಪೆಂಡೆಂಟ್ಸ್ ಯಾರಿಗೆ ಬೇಕು ನೀವು ಪರ್ಚೇಸ್ ಮಾಡಬಹುದು. ತುಂಬ ಜನ ಲಾಸ್ಟ್ ಟೈಮ್ ಮೆಸೇಜ್ ಮಾಡ್ತಾಯಿದ್ರಿ ಸಿಕ್ಕಿಲ್ಲ ಅಂತ. This time ಈ ಇನ್ನೂ ಒಂದು ಹತ್ತು ಹದಿನೈದು ಇದೆ, ನಿಮಗೆ ಬೇಕಾದರೆ ಪರ್ಚೇಸ್ ಮಾಡಿ ಯೂಸ್ ಮಾಡ್ಬೋದು. ಈ ಒಂದು ಜುಲೈ ಅಮಾವಾಸ್ಯೆಯಂದು ಯಾರ್ಯಾರು ನಿಮ್ಮ ಹತ್ರ ಕೀ ಪೆಂಡೆಂಟ್ ಯೂಸ್ ಮಾಡ್ತಾಯಿದ್ದೀರೋ ಹಿಕಾಟೆ ಪ್ರೇಯರ್ ಮಾಡಿ ಚಾರ್ಜ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ವಿಶ್ನ ಬೇಗ ಫುಲ್ಫಿಲ್ ಮಾಡ್ಕೊಳ್ಳಿ. ಓಕೆ, ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಫೋಟೋನಾದರೂ ನೋಡಿ. ನಾನು ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಲೋ, ನಿಮ್ಮ ಪರ್ಸನ್ ಈಗ ಬಹಳ ಅಲೋನ್ ಫೀಲ್ ಮಾಡ್ತಿದ್ದಾರೆ. ನಿಮ್ಮನ್ನು ಸಾರಿ ಕೇಳಬೇಕು ಅಥವಾ ಈ ಪ್ರೀತಿಯಲ್ಲಿ ನಿಮ್ಮ ಮತ್ತು ಅವರ ಮಧ್ಯೆ ನಡೆದಂತಹ ಎಷ್ಟೋ ಘಟನೆಗಳು ಅವರು ನೆಗ್ಲೆಕ್ಟ್ ಮಾಡಿರುವಂಥದ್ದಿದೆ.
ಜೊತೆಗೆ ನಿಮ್ಮನ್ನು ಮನಸ್ಸು ನೋಯಿಸಿದ್ದೀನಿ, ನಿಮ್ಮನ್ನು ಪ್ರೀತಿಯಲ್ಲಿ ದೂರ ಮಾಡ್ಕೊಂಡಿದ್ದೀನಿ ಅನ್ನುವಂಥ ರಿಗ್ರೇಷನ್ ಸಹ ಅವರನ್ನು ಕಾಡ್ತಾ ಇದೆ. ಅವ್ರಿಗೆ ಅನ್ನಿಸ್ತಾ ಇದೆ, ಎಲ್ಲೋ ನಾನು ನಿಮ್ಮನ್ನು ತುಂಬ ಮಿಸ್ಯೂಸ್ ಮಾಡ್ಕೊಂಬಿಟ್ನಾ ಅಥವಾ ನಿಮ್ಮನ್ನು ತುಂಬ ಹರ್ಟ್ ಮಾಡಿದ್ನಾ ಅಂತ ಅವರಿಗೆ ಅಂತರ್ಮನ ಅಂತಾರಲ್ಲ, ಅದು ತುಂಬ ಹರ್ಟ್ ಆಗ್ತಾ ಇದೆ. ಜೊತೆಗೆ ಈ ವ್ಯಕ್ತಿ ಹೇಗಪ್ಪ ಅಂತಂದರೆ ಎಲ್ಲರ ಹತ್ರನೂ ತುಂಬ ಸ್ಟ್ರಿಕ್ಟಾಗಿರ್ತಾರೆ, ಅಥವಾ ಅವ್ರ ಕೆಲಸನ ಅವರು ಶ್ರದ್ಧೆಯಿಂದ ಮಾಡ್ತಾರೆ, ಫ್ಯಾಮಿಲಿಯಲ್ಲೂ ಅವರು ಫೇವ್ರೆಟ್ ಕಿಡ್ ಅಥವಾ ಫೇವ್ರೆಟ್ ವ್ಯಕ್ತಿ ಆಗಿರ್ತಾರೆ. ಬಟ್ ನಿಮ್ಮ ಪ್ರೀತಿಯಲ್ಲಿ ಅವರು ತುಂಬ ಸ್ಟ್ರಿಕ್ಟ್ ಅಂತ ಅನಿಸುತ್ತೆ. ಅಂದರೆ ನೀವು ಯಾರ ಹತ್ರನೂ ಮಾತಾಡಬಾರ್ದು, ನೀವು ಅವ್ರಿಗೆ ಮಾತ್ರ ಪ್ರೀತಿ ಮಾಡಬೇಕು, ಅವ್ರ ಜೊತೆಗೆ ಮಾತ್ರ ಇರಬೇಕು, ಅವರೊಟ್ಟಿಗೆ ಮಾತ್ರ ನೀವು ಮಾತಾಡಬೇಕು, ಈ ರೀತಿಯ ಒಂದು ಬಂಧನ ನಿಮಗೆ ಅವರು ಹೇರುವಂಥದ್ದಿದೆ. ಈ ವ್ಯಕ್ತಿ ಇತ್ತೀಚೆಗೆ ತುಂಬ ಬದಲಾಗಿದ್ದಾರೆ. ಈ ವ್ಯಕ್ತಿಯ ನಡತೆ ನಿಮ್ಗೆ ಅನ್ನಿಸ್ತಾ ಇದೆ, ಇವ್ರು ನನ್ನ ದೂರ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಥರ ಬಿಹೇವ್ ಮಾಡ್ತಿದ್ದಾರೇನು ಅಂತ. ಬಟ್ ನೋ, ಇವರು ಒಂದು ರೀತಿ ಥರ್ಡ್ ಪಾರ್ಟಿಯ ಇನ್ಫ್ಲೂಯೆನ್ಸ್ಗೆ ಒಳಗಾಗಿದ್ದಾರೆ. ಇದು ಯಾರಾದರೂ ಆಗಿರ್ಬೋದು, ಹಸ್ಬೆಂಡ್ ವೈಫ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಆಗಿರಬಹುದು. ಅವರ ಒತ್ತಡಕ್ಕೆ ಇವರು ಒಳಗಾಗಿದ್ದಾರೆ. ಅವರು ಇವರನ್ನು ತುಂಬ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನಿಮ್ಮ ವ್ಯಕ್ತಿ ಅನ್ಕೋತಾ ಇದ್ದಾರೆ, ನನ್ನ ಪ್ರೀತಿಗೆ ಇವ್ರುಗಳು ಸಹಾಯ ಮಾಡ್ತಿದ್ದಾರೆ, ನನ್ನ ಪ್ರೀತಿಗೆ ಇವರು ಒಪ್ಕೊಂಡಿದ್ದಾರೆ ಅಂತ. ಬಟ್ ಇಂಡೈರೆಕ್ಟ್ಲಿ ಈ ಒಂದು ಥರ್ಡ್ ಪಾರ್ಟಿ ಅಥವಾ ಫ್ಯಾಮಿಲಿ ಮೆಂಬರ್ಸ್ ಯಾರಿದ್ದಾರೋ ಆ ವ್ಯಕ್ತಿನ ಪ್ರೀತಿಯಿಂದ ದೂರ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡ್ತಿದ್ದಾರೆ. ಈ ವ್ಯಕ್ತಿ ಕೆಲವೊಬ್ಬರು ಇವರಿಗೆ ತುಂಬ ಏನಂತಾರೆ ಬೇಜಾರು, ಮೋಸ ಮಾಡಿರೋದ್ರಿಂದ ಸದ್ಯಕ್ಕೆ ಈ ವ್ಯಕ್ತಿ ತುಂಬ ಡಿಸ್ಟರ್ಬ್ ಆಗಿದ್ದಾರೆ. ಇದ್ರ ಜೊತೆಗೆ ಅವ್ರು ನಿಮಗೆ ಎಕ್ಸಾಂಪಲ್ ಸಹ ಕೊಟ್ಟು ಹೇಳ್ತಾ ಇದ್ದಾರೆ, ಜೀವನ ಈ ರೀತಿ ಈಗ ಆಗಬಾರ್ದಾಗಿತ್ತು, ಹೀಗಾಗಿದೆ ಅಂತ. ಕೆಲವೊಬ್ಬರಿಗೆ ಇಲ್ಲಿ ಎರಡು ವರ್ಷ, ಐದು ವರ್ಷ, ಎಂಟು ವರ್ಷ, ಒಂಬತ್ತು ವರ್ಷ, ಆರು ವರ್ಷ ಪ್ರೀತಿ ಇರುವಂಥದ್ದಿದೆ. ಈ ಪ್ರೀತಿ ಮಧ್ಯ ಇಷ್ಟು ದಿನ ತುಂಬ ಚೆನ್ನಾಗಿತ್ತು, ತುಂಬ ಕೇರಿಂಗ್ ಆಗಿತ್ತು, ಈಗ ತುಂಬ ಭಯ ಆಗ್ತಿದೆ, ಎಲ್ಲಿ ಈ ಪ್ರೀತಿನ ಕಳ್ಕೊಂಡು ಬಿಡ್ತೀನೋ ಅನ್ನೋಂಥ ಕನ್ಫ್ಯೂಷನ್. ಈ ವ್ಯಕ್ತಿ ಯಾಕೋ ಸಡನ್ನಾಗಿ ನಿಮ್ಮ ಹತ್ರ ಸಿಟ್ಟಾಗಿ ಮಾತಾಡುವಂಥದ್ದು, ಅಗ್ರೆಸಿವ್ ಆಗುವಂಥದ್ದು, ಅಥವಾ ನಿಮ್ಮ ಮತ್ತು ನಿಮ್ಮ ಪ್ರೀತಿನ ಕ್ವಶನ್ ಮಾಡುವಂಥದ್ದು, ಅಥವಾ ನೀನು ನನಗೋಸ್ಕರ ಏನು ಮಾಡೋಕ್ಕೆ ಸಾಧ್ಯ, ನೀ ಯಾಕೆ ಮೂವ್ ಆನ್ ಆಗಬಾರ್ದು, ಅಥವಾ ನೀನು ಯಾಕೆ ನನ್ನ ವೆಯ್ಟ್ ಮಾಡ್ತೀಯಾ, ಈ ರೀತಿ ಹೇಳುವಾಗ ಎಲ್ಲೋ ಒಂದು ಕಡೆ ನಿಮ್ಗೆ ಅನಿಸುತ್ತೆ, ನಾನು ಇಷ್ಟು ದಿನ ಪಟ್ಟಂತಹ ಕಷ್ಟ ಅಥವಾ ಇವರಿಗೋಸ್ಕರ ಮಾಡಿದಂತಹ ಕೆಲವೊಂದು ಸ್ಯಾಕ್ರಿಫೈಸಸ್ ಇವ್ರಿಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ. ಈ ವ್ಯಕ್ತಿ ಅಂದ್ಕೊಳ್ಳೋದು, ನಾನು ಪ್ರೀತಿಸಿದಂತಹ ವ್ಯಕ್ತಿ ನನಗೆ ಸ್ವಂತ, ನಾನು ಹೇಳ್ದಂಗೆ ಕೇಳಬೇಕು, you have to wait ಅನ್ನುವಂಥದ್ದು. ಬಟ್ ನಿಮಗೆ ತುಂಬ ಕ್ಲಿಯರಾಗಿ ಕಾಣಿಸ್ತಾ ಇದೆ, ಯಾರೋ ಅವರನ್ನು ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ ಪ್ರೀತಿಯಲ್ಲಿ. ಈ ಪ್ರೀತಿಯಲ್ಲಿ ಅವರು ಅವರನ್ನು ಕಂಪ್ಲೀಟಾಗಿ ಬ್ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕಂಪ್ಲೀಟಾಗಿ ಅದರ ಬಗ್ಗೆ ಅವರು ಯೋಚನೆ ಮಾಡ್ತಿಲ್ಲ, ಬದಲಿಗೆ ಕನ್ಫ್ಯೂಷನ್ ಆಗಿದ್ದಾರೆ ಅನ್ನುವಂಥದ್ದು.
ಆದರೆ ಈ ವ್ಯಕ್ತಿ ಹೇಳುವಂಥದ್ದು ಇಲ್ಲ, ಅವರು ನಮ್ಮನ್ನು ಸೇವ್ ಮಾಡ್ತಿದ್ದಾರೆ ಅನ್ನುವಂಥದ್ದು. ಪ್ರೀತಿ ಶುರುವಾದಾಗ ಅಥವಾ ಮುಂಚಿನ ದಿನಗಳಲ್ಲಿ ಈ ವ್ಯಕ್ತಿ ತುಂಬಾ ಓಪನ್ ಮೈಂಡೆಡ್ ಆಗಿದ್ದರು, ಎಲ್ಲ ವಿಷಯಗಳನ್ನು ಶೇರ್ ಮಾಡ್ಕೋತಾ ಇದ್ರು, ಕಂಪ್ಲೀಟ್ಲಿ ಇನ್ ಲವ್ ಅಂತ ಅನ್ಬೋದು, ಪ್ಯೂರ್ ಸೋಲ್ ಅಂತ ಅನ್ಬಹುದು. ಆ ರೀತಿಯಾಗಿದ್ದಂಥ ವ್ಯಕ್ತಿ ಈಗ ತುಂಬ ಅಗ್ರೆಸಿವ್ ಆಗ್ತಿದ್ದಾರೆ, ತುಂಬ ಸೆಲ್ಫಿಶ್ ಆಗ್ತಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಹೇಳ್ಕೊಳ್ಳುವಂಥದ್ದು, ನನಗೀಗ ತುಂಬ ಟೆನ್ಷನ್ ಇದೆ, ನನ್ನನ್ನು ನೀನು ತುಂಬ ಏನಂತಾರೆ ಕನ್ಫ್ಯೂಸ್ ಮಾಡ್ತಿದ್ಯಾ ಅಥವಾ ಬ್ಲೇಮ್ ಮಾಡ್ತಿದ್ಯಾ, ನಾನು ಹಾಗಲ್ಲ, ನಾನು ನನ್ನ ಲೈಫಲ್ಲಿ ತೊಗೊಂಡಂಥ ಡೆಸಿಷನ್ಸ್ ಏನಿದೆಯೋ ಅದು ಕರೆಕ್ಟಾಗಿದೆ, ಆದರೆ ಈಗ ನಾನು ತಪ್ಪು ಅಂತ ನಿನ್ಗೆ ಅನ್ನಿಸ್ತಾ ಇದೆ, ಬಟ್ ಎಲ್ಲೂ ನಾನು ನಿನ್ನ ಸ್ಟಾಪ್ ಮಾಡಿಲ್ಲ, ನಿನ್ನ ಲೈಫ್ ನಿನ್ನ ನಿರ್ಧಾರ ಅನ್ನುವಂಥ ರೀತಿಯಲ್ಲಿ ಈ ವ್ಯಕ್ತಿ ಮಾತಾಡ್ತಾ ಇದ್ದಾರೆ. ಈ ವ್ಯಕ್ತಿಗೆ ಇತ್ತೀಚೆಗೆ ಯಾರೋ ಒಂದು ವ್ಯಕ್ತಿ ಕನೆಕ್ಟ್ ಆಗಿರುವಂಥದ್ದಿದೆ. ಇದು ಬಾಯ್ ಗರ್ಲ್ ಯಾರಾದರೂ ಆಗಿರಬಹುದು. ಈ ಒಂದು ಚಿಕ್ಕ ಸಂಶಯ ನಿಮಗೂ ಬಂದಿದೆ. ಮೇ ಬಿ ಆ ವ್ಯಕ್ತಿ ಎಂಟರ್ ಆಗಿರೋದ್ರಿಂದಾನೇ ಅನಿಸತ್ತೆ ನನ್ನನ್ನು ಇವರು ದೂರ ಮಾಡ್ತಿರುವಂಥದ್ದು. ಇತ್ತೀಚೆಗೆ ನಿಮ್ಮ ಮಧ್ಯ ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಅವ್ರು ಮಾತೇ ಆಡ್ತಾ ಇಲ್ಲ, ಮಾತು ಬಿಟ್ಟಿದ್ದಾರೆ, ಮಾತಾಡ್ತಾ ಇಲ್ಲ, ನಿಮಗೆ ಮೆಸೇಜ್ ಮಾಡ್ತಾ ಇಲ್ಲ, ನಿಮಗೆ ಆತಂಕ ಶುರುವಾಗಿದೆ. ಇಷ್ಟು ದಿನ ಎಷ್ಟೋ ದೊಡ್ಡ ಗಲಾಟೆ ಆದರೂ ನಮ್ಮಿಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೂ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಅಥವಾ ಸಿಕ್ಸ್ಟೀನ್ ಅವರ್ಸ್ ಅಲ್ಲಿ ಇದು ಸಾಲ್ವ್ ಆಗ್ತಿತ್ತು. ಆದರೆ ಓವರ್ನೈಟ್ ಅಂದರೆ ದಿನಗಳು ಕಳೀತಾ ಇದೆ, may be four plus days ಆಯಿತು, ಅವರಿಂದ ಮೇಲ್ ಕಮ್ಯುನಿಕೇಷನ್ ಬಂದಿಲ್ಲ ನಿಮಗೆ. ಇತ್ತೀಚೆಗೆ ಅವರ ನಡವಳಿಕೆ ಕಂಪ್ಲೀಟ್ಲಿ ಚೇಂಜ್ ಆಗಿರೋದು ನಿಮ್ಮನ್ನು ಕನ್ಫ್ಯೂಷನ್ಗೀಡು ಮಾಡಿದೆ. ಒಂದೊಂದು ಸತಿ ಅನಿಸುತ್ತೆ ಅವ್ರು ತಪ್ಪು ಮಾಡಿದ್ದೂ ಓಕೆ, ನಾನು ಅದನ್ನೆಲ್ಲ ಸ್ವ ಕ್ಷಮಿಸ್ತೀನಿ, ನನ್ನ ಜೊತೆಗೆ ಅವರು ಮುಂಚೆ ಥರ ಇರಬೇಕು, ನನ್ನ ಪ್ರೀತಿಯಲ್ಲಿ ಅವರು ಚೆನ್ನಾಗಿರಬೇಕು ಅನ್ನೋವಂಥದ್ದನ್ನು ನೀವು ಯೋಚನೆ ಮಾಡ್ತಿದ್ದೀರಾ. ಆದರೆ ಆ ವ್ಯಕ್ತಿ ಅನ್ಕೋತಾ ಇರೋವಂಥದ್ದು ನೀವು ಅವರನ್ನು ರೂಲ್ ಮಾಡ್ತೀರಾ ಅಥವಾ ನೀವು ಅವರನ್ನು ಸ್ಪೈ ಮಾಡ್ತೀರಾ, ಅವರನ್ನು ಕಂಟ್ರೋಲ್ ಮಾಡ್ತೀರಾ ಅಂತ. ಆದರೆ ನಿಮಗೆ ಕೆಲವೊಂದು ನಿಜ ಗೊತ್ತು, ಅವರು ನಿಮ್ಮ ಹತ್ರ ಸುಳ್ಳು ಹೇಳಿರುವಂಥದ್ದು. ಆದರೂ ಸಹ ಈ ಪ್ರೀತಿಯಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಇಲ್ಲ ಮುಂದೊಂದು ದಿನ ಇದು ಸರಿ ಹೋಗತ್ತೆ, ಅವರ ಒಂದು ತಪ್ಪು ಅವ್ರಿಗೆ ಅರಿವಾಗತ್ತೆ, he or she will come back ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ, ಇವರು ಕಾಲೇಜ್ ಮೇಟ್ ಅಥವಾ ಬ್ಯಾಚ್ ಮೇಟ್ ಈ ರೀತಿ ಅಥವಾ ಕಲೀಗ್ ಆಗಿರುವಂಥವ್ರು ಸ್ವಲ್ಪ ದಿನ ಗ್ಯಾಪ್ ತಗೊಂಡು ನಿಮ್ಮ ಮತ್ತು ನಿಮ್ಮ ಪ್ರೀತಿಯಿಂದ ಅವರ ಲೈಫಲ್ಲಿ ಆದಂಥ ತೊಂದರೆಗಳಿಂದ ಮತ್ತೆ ವಾಪಸ್ ಆಗಿರುವಂಥದ್ದಿದೆ. ಇದು ನಿಮ್ಮ ಪ್ರೀತಿಯಲ್ಲಿ ಮತ್ತೆ ಇದನ್ನು ನಾನು ಪ್ರೀತಿ ಮಾಡಬೇಕಾ, ಕನ್ಸಿಡರೇಷನ್ ತಗೋಬೇಕಾ ಅನ್ನುವಂಥ ಕನ್ಫ್ಯೂಷನಲ್ಲಿ ಇದ್ದೀರಾ. ಹಾಗೆಯೇ ಈ ಪ್ರೀತಿ ವಿಷಯನ ಮನೆಯಲ್ಲಿ ಹೇಳಬೇಕು ಅನ್ನೋ ಅಷ್ಟೊತ್ತಿಗೆ ಈ ವ್ಯಕ್ತಿಯ ಬಿಹೇವಿಯರ್ ಸಹ ಚೇಂಜ್ ಆಗಿದೆ.
ಈ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಪ್ರೀತಿ okay, fine, friendship okay, but ಈಗ ನಾನು ಮದುವೆಗೆ ರೆಡಿ ಇಲ್ಲ, ನನಗೆ ಟೈಮ್ ಬೇಕು, ಅಥವಾ ನನ್ನ ಫ್ಯಾಮಿಲಿಯವರಿಗೋಸ್ಕರ ನಾನು ಕೆಲವೊಂದು ಡಿಸಿಷನ್ಸ್ನ ತಗೋತಾ ಇದ್ದೀನಿ ಅನ್ನುವಂಥದ್ದು. ಇದ್ರ ಮಧ್ಯ ನೀವು ಓದೋದನ್ನು ಡಿಸ್ಟರ್ಬ್ ಮಾಡ್ಕೋತಾ ಇದ್ದೀರಾ, ಮೇ ಬಿ ಜಾಬ್ಗೆ ಹೋಗ್ತಾ ಇದ್ದರೆ ಅಲ್ಲೂ ಡಿಸ್ಟರ್ಬ್ ಆಗ್ತಾ ಇದೆ, ತಂದೆ ತಾಯಿಗೂ ಇದನ್ನು ನೀವು ಶೇರ್ ಮಾಡೋಕ್ಕಾಗ್ತಿಲ್ಲ. ಒಂದು ರೀತಿ ನಿಮ್ಗೆ ಹೆಂಗಾಗಿದೆ ಅಂದರೆ, ಪ್ರೀತಿ ಮಾಡೋದು ಕಷ್ಟ ಅಂತ ಫಸ್ಟ್ ಅಂದ್ಕೊಂಡಿದ್ರಿ, ಬಟ್ ಇವಾಗ ಪ್ರೀತಿ ಉಳಿಸ್ಕೊಳ್ಳೋದು ಕಷ್ಟ ಆಗ್ಬಿಟ್ಟಿದೆ. ಅವರೇ ನಿಮಗೆ ಧೈರ್ಯ ಹೇಳಿದ್ದು, ಅವರೇ ನಿಮ್ಮನ್ನು ಪ್ರಪೋಸ್ ಮಾಡಿದ್ದು, ಅವರೇ ನಿಮ್ಮ ಕನಸುಗಳನ್ನು ಬಿಲ್ಡ್ ಮಾಡಿದ್ದು. ಈಗ ಏನು ಹೇಳ್ತಿದ್ದಾರೆ ಅಂದರೆ, ನೀನು ನಂಬ್ಕೊಂಡಿರುವಂಥದ್ದು ಅಥವಾ ನೀನು ಯೋಚನೆ ಮಾಡ್ತಿರೋದು ಡಿಫ್ರೆಂಟಾಗಿದೆ, ನೀನು ತಪ್ಪು ತಿಳ್ಕೊಂಡಿದ್ದೀಯಾ ಅಥವಾ ನೀನು ಡಿಫ್ರೆಂಟಾಗಿ ಯೋಚನೆ ಮಾಡಬೇಡ ಅನ್ನುವಂಥದ್ದು. ಇದ್ರ ಮಧ್ಯೆ ನಿಮ್ಗೆ ಅನಿಸುವಂಥದ್ದು, ನಾನು ಸರಿನಾ ಅಥವಾ ಇವ್ರು ಸರಿನಾ, ಅಥವಾ ನನಗೆ ಯಾಕೆ ಈ ಥರ ನೆಗೆಟಿವ್ ಯೋಚನೆಗಳು ಬರುತ್ತೆ ಅಂತ ಬೀಯಿಂಗ್ ಅ ವುಮನ್ ನಿಮ್ಗೆ ಭಯ ಆಗುವಂಥದ್ದು, ಕನ್ಫ್ಯೂಷನ್ ಆಗುವಂಥದ್ದು ಕಾಮನ್. ಬೀಯಿಂಗ್ ಅ ಮೆನ್ ಆತಂಕ ನಿಮಗೆ, ಎಲ್ಲಿ ನಾನು ನನ್ನ ಪ್ರೀತಿನ ಕಳ್ಕೊಂಡು ಬಿಡ್ತೀನೋ ಅನ್ನುವಂಥದ್ದು. ಇತ್ತೀಚೆಗೆ ಇಲ್ಲಿ ಹರ್ಟ್ ಆಗಿರುವಂಥದ್ದಿದೆ. ಮೇ ಬಿ ನಿಮ್ಮ ವ್ಯಕ್ತಿಗೆ ಅಥವಾ ನಿಮಗೆ, ಅಂದರೆ ಕುಯ್ಕೊಂಡಿರೋದಾಗಿರ್ಬೋದು, ಉಳುಕಿರೋದಾಗಿರ್ಬೋದು, ಬಿದ್ದಿರೋದಾಗಿರ್ಬೋದು, ಹರ್ಟ್ ಅನ್ನುವಂಥದ್ದಿದೆ. ಮೇ ಬಿ ಆ ವ್ಯಕ್ತಿ ರೆಸ್ಟ್ ತಗೋತಾ ಇರ್ಬೋದು ಅಥವಾ ನೀವು ರೆಸ್ಟ್ ತಗೋತಾ ಇರ್ಬೋದು. ಆ ನೋವುಕ್ಕಿಂತ ಈ ಪ್ರೀತಿಯಲ್ಲಿರುವಂಥ ನೋವು ತುಂಬ ನಿಮ್ಮನ್ನು ಕಾಡ್ತಿರುವಂಥ ವಿಷಯ. ಸೊ ಇದು ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಏನು ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.